Hi friends, welcome to Rajini updates. ನಾನು ರಜನಿ. ಕಾಶಿಯಲ್ಲಿ ಮೂರನೇ ದಿನ. ಈಗಾಗಲೇ ಕಾಶಿಯಲ್ಲಿ ಯಾವುದೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದನ್ನು ಹಳೆಯ ವ್ಲಾಗ್ಗಳಲ್ಲಿ ಹಾಕಿದ್ದೀನಿ. ಈ ದಿನದ ವ್ಲಾಗು ಸಖತ್ತು ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ತುಂಬ ದೇವಸ್ಥಾನಗಳನ್ನ ಒಂದೇ ದಿನದಲ್ಲಿ ಕವರ್ ಮಾಡ್ತೀನಿ. ಸೇವ್ ಮಾಡ್ಕೊಳ್ಳಿ. ನೀವು ಕಾಶಿಗೆ ಹೋದಾಗ ಇಲ್ಲೆಲ್ಲ ಒಂದು ವಿಸಿಟ್ ಕೊಡೋದನ್ನು ಮರಿಬೇಡಿ. ಸದ್ಯಕ್ಕೆ ನಾನಿವಾಗ ದಶಾಶ್ವಮೇಧ ಘಾಟ್ ಹತ್ರ ಇದ್ದೀನಿ. ಇಲ್ಲಿ ಶ್ರೀ ಶೂಲಕಂಠೇಶ್ವರ ಮಹದೇವ ಮಂದಿರ ಅಂತ ಇದೆ. ಇಲ್ಲಿ ಶೂಟ್ ಮಾಡೋಕೆ ಬಿಡ್ತಾ ಇರಲಿಲ್ಲ, ಆದರೂ ಕೂಡ ಒಂದಷ್ಟು ವಿಜುವಲ್ಸ್ನ ನಾನು ತೊಗೊಂಡಿದ್ದೀನಿ. ಇಲ್ಲಿ ಏನು ಸ್ಪೆಷಲ್ ಅಂದರೆ, ಪ್ರಯಾಗಲ್ಲಿ ಸ್ನಾನ ಮಾಡಿ ಆದಮೇಲೆ ಬಂದು ಈ ಶೂಲಕಂಠೇಶ್ವರನನ್ನು ಪೂಜಿಸಿದ್ರೆ ಆ ಭಕ್ತನಿಗೆ ಪ್ರಯಾಗಲ್ಲಿ ಸ್ನಾನ ಮಾಡಿದರೆ ಸಿಗ್ತಾ ಇದ್ದಂತಹ ನೂರು ಪಟ್ಟು ಪ್ರಯೋಜನಗಳನ್ನು ಪಡ್ಕೊತಾನೆ. ಆ್ಯಕ್ಚುಲಿ ಗಂಗೆ ಕಾಶಿಗೆ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ತುಂಬ ಹಿಂಸಾತ್ಮಕ ಬಲದಿಂದ ಗಂಗೆ ಪ್ರವೇಶ ಮಾಡ್ತಾರೆ. ಆವಾಗ ಶಿವ ಅದನ್ನು ತಡಿಲಿಕ್ಕೆ ತನ್ನ ತ್ರಿಶೂಲವನ್ನು ಎಸಿತಾರೆ. ಅದೇ ಈ ಜಾಗ. ಇದಾದ್ಮೇಲೆ ತಾಯಿ ಗಂಗೆಯು ನಿಧಾನವಾಗಿ ಹರಿಲಿಕ್ಕೆ ಒಪ್ಕೊಂತಾರೆ. ಈ ದೇವಸ್ಥಾನದ ಹತ್ತಿರದಲ್ಲೇ ಶೀತಲಾ ಮಾತಾ ದೇವಿ ದೇವಸ್ಥಾನ ಇದೆ. ಮಿಸ್ ಮಾಡದೆ ನೀವು ಅಲ್ಲಿ ಕೂಡ ಭೇಟಿ ಕೊಡಿ. ಇಲ್ಲಿ ದೇವತೆ ಶೀತಲಾದೇವಿ ತನ್ನ ಏಳು ಸಹೋದರಿಯರೊಂದಿಗೆ ಆರೋಗ್ಯದ ರಕ್ಷಕಿಯಾಗಿದ್ದು, ಶತಮಾನಗಳಿಂದ ಸಿಡುಬು ಮತ್ತು ಚಿಕನ್ ಪಾಕ್ಸ್ನಂತಹ ಕಾಯಿಲೆಗಳಿಂದ ಭಕ್ತರನ್ನ ರಕ್ಷಿಸ್ತಾ ಬಂದಿದ್ದಾರೆ. ಅಲ್ಲಿಂದ ನೀವು ಸ್ವಲ್ಪ ಮುಂದೆ ನಡ್ಕೊಂಡು ಬಂದರೆ ಕೇದಾರ್ ಘಾಟ್ ಸಿಕ್ಕತ್ತೆ. ಆ ಕೇದಾರ್ ಘಾಟ್ನಲ್ಲಿ ಗೌರಿ ಕೇದಾರೇಶ್ವರ ದೇವಸ್ಥಾನ ಇದೆ. ಅದನ್ನೇ ನೀವು ನೋಡ್ತಾ ಇದ್ದೀರಾ. ಈ ಶಿವಲಿಂಗ ತುಂಬ ವಿಶಿಷ್ಟವಾಗಿರುವಂತಹ ಶಿವಲಿಂಗ. ಇದನ್ನ ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಶಿವಲಿಂಗದ ಒಂದು ಭಾಗದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯಿಂದ ಆವೃತವಾಗಿದ್ರೆ, ಇನ್ನೊಂದು ಭಾಗ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಸೇರಿದೆ. ಈ ಶಿವಲಿಂಗವನ್ನ ಪೂಜಿಸೋದ್ರಿಂದ ಭಕ್ತರಿಗೆ ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ ಮತ್ತು ಅನ್ನಪೂರ್ಣ ದೇವಿಯ ದರ್ಶನ ಮತ್ತು ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಆಮೇಲೆ ಕಾಶಿ ವಿಶ್ವನಾಥನಿಗಿಂತ ತುಂಬಾ ಹಳೆಯದಾದ ದೇವಸ್ಥಾನ ಮತ್ತೆ ಇದು ಸ್ವಯಂಭೂ ಶಿವಲಿಂಗ, ಅಂದ್ರೆ ಸ್ವಯಂ ಅದೇ ಅಲ್ಲಿ ಪ್ರಕಟವಾಗಿರುವಂತಹದ್ದು. ಆಮೇಲೆ ಖುದ್ದು ಭೋಗ ಮತ್ತು ಅರ್ಪಣೆಯನ್ನು ಪಡೀಲಿಕ್ಕೆ ಶಿವನು ಅಲ್ಲಿಗೆ ಬರ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಇನ್ನೊಂದೇನು ಅಂತಂದರೆ, ಈ varanasiಯಲ್ಲಿರುವಂತಹ ಕೇದಾರೇಶ್ವರ ಜ್ಯೋತಿರ್ಲಿಂಗಕ್ಕೆ ಪೂಜೆ ಸಲ್ಲಿಸಿದ್ರೆ ಹಿಮಾಲಯದಲ್ಲಿರುವಂತಹ ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡುವವಷ್ಟೇ ಆಳವಾದಂತಹ ಒಂದು ಆಶೀರ್ವಾದ ಪಡಿತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದರೆ ಹರಿಶ್ಚಂದ್ರ ಘಾಟ್ ಸಿಗುತ್ತೆ. ಇಲ್ಲಿ ಆ್ಯಕ್ಚುಲಿ ಹೆಣವನ್ನು ಸುಡ್ತಾರೆ. ಇದು ಮತ್ತು ಮಣಿಕರ್ಣಿಕಾ ಎರಡೇ ಘಾಟಲ್ಲಿ ಹೆಣನ ಸುಡೋದು. ಆ ಜಾಗನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಸುತ್ತಮುತ್ತ ನಾಗ ಸಾಧುಗಳು ವಾಸ ಮಾಡ್ತಾ ಇರ್ತಾರೆ. ಅವರನ್ನು ಕೂಡ ನಾನು ಮೀಟ್ ಮಾಡಿದೆ. ಅಲ್ಲಿಂದ ನಾನು ಲೋಲಾರ್ ಕೊಂಡ್ಗೋಗೋಣ ಅಂತ ಹುಡ್ಕೊಂಡು ಬರ್ತಾ ಇದ್ದೆ. ಅಲ್ಲಿ ಅಮರೇಶ್ವರ ದೇವಸ್ಥಾನ ಅಂತ ಸಿಕ್ತು. ಅಲ್ಲೂ ಕೂಡ ದೇವರ ದರ್ಶನ ಮಾಡ್ಕೊಂಡ್ವಿ. ಅದಾದ್ಮೇಲೆ ಮುಂದಕ್ಕೆ ಅಲ್ಲೇ ಸ್ವಲ್ಪ ನಡ್ಕೊಂಡು ಬಂದರೆ ಮಹಿಷಾಸುರ ಮರ್ದಿನಿ ಅನ್ನೋ ದೇವಸ್ಥಾನ ಸಿಕ್ತು. ಇದು ಕೂಡ ಶಕ್ತಿಪೀಠ ಅಂತ ಹೇಳಿದ್ರು. ವಿಶೇಷ ಏನು ಅಂದರೆ, ಈ ತಾಯಿಯ ದರ್ಶನ ಮಾಡಿದ್ರೆ ನಮ್ಮ ಶತ್ರುಗಳೆಲ್ಲ ನಾಶ ಆಗ್ತಾರೆ.
ಅನ್ನೋ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಎಲ್ಲರೂ ಬಂದು ಪೂಜೆ ಮಾಡ್ತಾರೆ. ನವರಾತ್ರಿಯಲ್ಲಿ ಸಖತ್ತು ವಿಶೇಷ. ಅದೇ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಬಂದರೆ ಸಾಕು, ಅಲ್ಲಿ ನಿಮಗೆ ಲೋಲಾರ್ ಕುಂಡ್ ಸಿಕ್ಕತ್ತೆ.
ಇದನ್ನ ಸೂರ್ಯ ದೇವರ ಕೊಳ ಅಂತ ಕರೀತಾರೆ.
ಈ ಪವಿತ್ರ ಕುಂಡದಲ್ಲಿ ಸ್ನಾನ ಮಾಡೋದ್ರಿಂದ ಮಕ್ಕಳಿಲ್ಲದವ್ರಿಗೆ ಮಕ್ಕಳಾಗುತ್ತಂತೆ. ಚರ್ಮ ರೋಗಗಳಿಗೆ ಸಂಬಂಧಪಟ್ಟಂತೆ ಯಾರು ಬಳಲ್ತಾ ಇದ್ರೆ ಇಲ್ಲಿ ಸ್ನಾನ ಮಾಡೋದ್ರಿಂದ ರೋಗಗಳು ನಿವಾರಣೆಯಾಗುತ್ತಂತೆ. ಸ್ನಾನ ಮಾಡಿಕೊಂಡು ಲೋಲಾರ್ಕೇಶ್ವರ ದೇವನಿಗೆ ಇಲ್ಲಿ ಪೂಜೆ ಸಲ್ಲಿಸ್ತಾರೆ.
ಅಲ್ಲಿಂದ ಮುಂದಕ್ಕೆ ಬಂದ್ರೆ ಸಂಕಟ ಮೋಚನ ಹನುಮಾನ್ ಮಂದಿರ ಸಿಗತ್ತೆ. ಇದೇ ಜಾಗದಲ್ಲಿ ತುಳಸಿದಾಸರು ರಾಮಚರಿತ ಮಾನಸದ ಹೆಚ್ಚಿನ ಶ್ಲೋಕಗಳನ್ನ ಬರೀತಾರೆ. ಇಲ್ಲೇ ತುಳಸಿದಾಸರಿಗೆ ಹನುಮಂತನ ದರ್ಶನ ಕೂಡ ಆಗತ್ತೆ. ಅವರೇ ಈ ದೇವಸ್ಥಾನವನ್ನ ಸ್ಥಾಪಿಸ್ತಾರೆ. ಜಾತಕದಲ್ಲಿ ಶನಿಯು ಕೆಟ್ಟ ಸ್ಥಾನದಲ್ಲಿ ಇದ್ದರೆ ಜ್ಯೋತಿಷ್ಯ ಪರಿಹಾರಕ್ಕಾಗಿ ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಇದೇ ಬಿಲ್ಡಿಂಗ್ ಮೇಲೆ
ತುಳಸಿ ಮಾನಸ ಮಂದಿರ ಇದೆ. ಇದೇ ಜಾಗದಲ್ಲಿ ತುಳಸಿದಾಸರು ರಾಮಚರಿತ ಮಾನಸ ಮಹಾಕಾವ್ಯವನ್ನ ಬರೆದಿರುವಂಥದ್ದು. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ದುರ್ಗಾ ಕುಂಡ ಸಿಗತ್ತೆ. ಇದರ ವಿಶೇಷ ಏನು ಅಂತಂದ್ರೆ ಇಲ್ಲಿ ಸಾಕ್ಷಾತ್ ದುರ್ಗಾ ದೇವಿಯೇ ತನ್ನ ಭಕ್ತನಿಗೋಸ್ಕರ ರಕ್ಷಣೆ ಮಾಡಲಿಕ್ಕೆ, ಶತ್ರುಗಳನ್ನ ಸೋಲಿಸ್ಲಿಕ್ಕೆ ಅನೇಕ ಆಯುಧಗಳನ್ನ ಹಿಡಿದು ಸಿಂಹದ ಮೇಲೆ ಕಾಣಿಸಿಕೊಂಡ್ರಂತೆ. ಒಳಗಡೆ ದೇವಸ್ಥಾನ ತುಂಬಾ ವಿಶೇಷವಾಗಿ ಸುಂದರವಾಗಿದೆ. ಆದ್ರೆ ಅಲ್ಲಿ ಶೂಟ್ ಮಾಡೋಕ್ಕೆ ಬಿಡಲ್ಲ, ಹೊರ್ಗಡೆನೆ ಮೊಬೈಲ್ ಇಡಿಸ್ಬಿಟ್ಟು ಕಳಿಸ್ತಾರೆ. ಹಾಗಾಗಿ ಅದನ್ನ ಶೂಟ್ ಮಾಡೋಕ್ಕಾಗ್ಲಿಲ್ಲ. ಬಟ್ ಈ ಬಿಲ್ಡಿಂಗ್ ಹಿಂದೆನೆ ದುರ್ಗಾ ವಿನಾಯಕ ಮಂದಿರ ಇದೆ, ಅದು ಕೂಡ ಸ್ವಯಂಭೂ. ನೆಕ್ಸ್ಟ್ ವಿಡಿಯೋಲಿ ಕಾಶಿಯಲ್ಲಿರೋ ಮತ್ತಷ್ಟು ದೇವಸ್ಥಾನಗಳನ್ನು ಪರಿಚಯ ಮಾಡಿಸ್ತೀನಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.